ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಪರಶುರಾಮನ ಆತ್ಮಶ್ಲಾಘನೆ ಎಂಬ ಎಪ್ಪತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಯನು ತನ್ನ ಪುತ್ರರ ವಿವಾಹವನ್ನು ಮುಗಿಸಿಕೊಂಡು ಅವರನ್ನು ಕರೆದುಕೊಂಡು ಅಯೋಧ್ಯೆಗೆ ಹಿಂತಿರುಗುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಪರಶುರಾಮನ ಆಗಮನವಾಗಿದೆ. ಆಮೇಲೆ ಪರಶುರಾಮನು ಶ್ರೀರಾಮನನ್ನು ಕುರಿತು, ಎಲೈ ದಾಶರಥಿಯೇ, ಅದ್ಯುತ್ ಅತ್ಯದ್ಭುತವಾದ ನಿನ್ನ ಪರಾಕ್ರಮವನ್ನು ಕೇಳಿದೆನು. ನೀನು ಜನಕರಾಯನ ಮನೆಯಲ್ಲಿದ್ದ ಬಿಲ್ಲನ್ನು ಮುರಿದ ವೃತ್ತಾಂತವು ಅತ್ಯದ್ಭುತವಾದುದು. ಇಷ್ಟೆಂದು ಹೇಳುವುದಕ್ಕೆ ಶಕ್ಯವಲ್ಲದ್ದು. ಅದನ್ನು ನಾನು ಕೇಳಿ ನಿನ್ನ ಸಮೀಪಕ್ಕೆ ಬಂದೆನು. ನೀನು ನನ್ನ ಕೈಯಲ್ಲಿರುವ ಮಹಾಭಯಂಕರವಾದ ಈ ಬಿಲ್ಲಿಗೆ ಹೆದೆಯೇರಿಸಿ ಕಿವಿಯವರೆಗೆ ಎಳೆದು ಅಂಬನ್ನು ಹೂಡಿ ನಿನ್ನ ಸಾಮರ್ಥ್ಯವನ್ನು ನನಗೆ ತೋರಿಸು. ನೀನು ನನ್ನ ಬಿಲ್ಲಿಗೆ ಹೆದೆಯನ್ನೇರಿಸಿ ಟಂಕಾರವನ್ನು ಮಾಡಿದರೆ ನಾನು ಈ ಧನುಸ್ಸನ್ನು ಬಿಟ್ಟು ನಿನ್ನೊಡನೆ ದ್ವಂದ್ವ ಯುದ್ಧವನ್ನು ಮಾಡಿ ನನ್ನ ಸಾಮರ್ಥ್ಯವನ್ನು ತೋರಿಸುವೆನು. ನೀನು ನನ್ನ ಬಿಲ್ಲಿಗೆ ಹೆದೆಯನ್ನು ಏರಿಸಲಾರದಿದ್ದರೂ ನನ್ನ ಜೊತೆಯಲ್ಲಿ ಮುಷ್ಟಿಯುದ್ಧವನ್ನು ಮಾಡಲು ಭೀತನಾದ ಪಕ್ಷದಲ್ಲಿ ನನಗೆ ಸೋತದ್ದಾಗಿ ನುಡಿ, ಅಲ್ಲದಿದ್ದರೆ ನಿನ್ನ ಕೂಡ ಮುಷ್ಟಿಯುದ್ಧವನ್ನು ಮಾಡುವೆನು ಎಂದು ನುಡಿದನು. ಅದನ್ನು ಕೇಳಿ ದಶರಥರಾಯನು ಕಂಗೆಟ್ಟು ಕೈಮುಗಿದುಕೊಂಡು ಅತ್ಯಂತ ವಿನಯೋಕ್ತಿಯಿಂದ, ಎಲೈ ಪರಶುರಾಮನೇ, ನೀನು ಬ್ರಾಹ್ಮಣನು, ಮಹಾಕೀರ್ತಿವಂತನು, ಕ್ಷಾತ್ರ ಕೋಪವನ್ನು ಬಿಟ್ಟು ಶಾಂತಿ ಮಾರ್ಗವನ್ನು ಕೈಗೊಂಡೆ. ವೇದಾಧ್ಯಯನ ಸಂಪನ್ನರಾದ ಭೃಗುವಂಶದ ಬ್ರಾಹ್ಮಣರ ಕುಲದಲ್ಲಿ ಜನಿಸಿದೆ. ಆದ ಕಾರಣ ಬಾಲಕರಾದ ನನ್ನ ಮಕ್ಕಳಿಗೆ ಅಭಯವನ್ನು ಕೊಟ್ಟು ರಕ್ಷಿಸು. ಅದಲ್ಲದೆ ನೀನು ಯಾಗವನ್ನು ಮಾಡಿ ಆ ಯಾಗದಲ್ಲಿ ದಕ್ಷಿಣೆಯಾಗಿ ಸಕಲ ಭೂಮಿಯನ್ನು ಕಾಶ್ಯಪನಿಗೆ ಕೊಟ್ಟು ಶಸ್ತ್ರ ಸನ್ಯಾಸವನ್ನು ಮಾಡಿದೆ. ದೇವೇಂದ್ರನ ಸಭೆಯಲ್ಲಿ ಇನ್ನು ಕ್ಷತ್ರಿಯರನ್ನು ಎಂದಿಗೂ ಸಂಹರಿಸುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಿ ಮಹೇಂದ್ರ ಪರ್ವತದಲ್ಲಿ ಆಶ್ರಮವನ್ನು ಮಾಡಿಕೊಂಡು ತಪಸ್ಸನ್ನು ಮಾಡುತ್ತಲಿದ್ದೀಯೆ. ಅಂತಹ ನೀನು ನನ್ನನ್ನು ನಾಶ ಮಾಡುವುದಕ್ಕೆ ಯತ್ನ ಮಾಡುತ್ತಿದ್ದೀಯೆ. ಈ ಬಾಲಕರಾದ ನನ್ನ ಮಕ್ಕಳನ್ನು ಕೊಂದೆಯಾದರೆ ನಾವು ಯಾರೂ ಜೀವಿಸಿರಲಾರೆವು ಎಂದು ನುಡಿದನು. ಶ್ರೀರಾಮನು ಶಿವಧನುಸ್ಸನ್ನೇ ಮುರಿದಿರಲಿ, ತಾಟಕಿ ಮಾರೀಚ ಸುಬಾಹುಗಳಂತಹ ರಾಕ್ಷಸರನ್ನೇ ನಿಗ್ರಹಿಸಿರಲಿ, ಆದರೆ ತಂದೆಯಾದ ದಶರಥನಿಗೆ ಆತನಿನ್ನು ಮುದ್ದು ಕಂದಮ್ಮನೆ. ರಾಮ ಲಕ್ಷ್ಮಣ ಭರತ ಶತ್ರುಘ್ನರೆಲ್ಲರೂ ಎಳೆಯ ಹಸುಳೆಗಳೆಂಬುದು ತಂದೆಯ ಅಭಿಮಾನದ ಸ್ವಭಾವ. ಆದರೆ ರಾಮನ ಪರಾಕ್ರಮವೇನೆಂಬುದನ್ನು ವಸಿಷ್ಠರು ಬಲ್ಲರು. ಮುಂದೆ ಪರಶುರಾಮನಿಗೂ ಅದರ ಅರಿವಾಗಲಿದೆ.
ಆ ಮಾತನ್ನು ಲೆಕ್ಕಿಸದೆ ಮಹಾಪರಾಕ್ರಮಶಾಲಿಯಾದ ಪರಶುರಾಮನು ಶ್ರೀರಾಮನನ್ನು ಕುರಿತು ತುಟಿಗಳನ್ನು ಅದುರಿಸುತ್ತಾ, ಎಲೈ ದಾಶರಥಿ ರಾಮನೇ, ಪೂರ್ವದಲ್ಲಿ ದೇವತೆಗಳಿಂದ ನಿರ್ಮಿಸಲ್ಪಟ್ಟ ಎರಡು ಬಿಲ್ಲುಗಳು ಲೋಕದಲ್ಲಿ ಮಹಾಪೂಜ್ಯವಾದವು, ಮಹಾಸತ್ವವುಳ್ಳವು, ಮಹಾ ದೃಢವಾದವು, ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಂಥವು. ಈ ಎರಡು ಬಿಲ್ಲುಗಳಲ್ಲಿ ಒಂದು ಬಿಲ್ಲನ್ನು ತ್ರಿಪುರ ಸಂಹಾರ ಮಾಡುವುದಕ್ಕಾಗಿ ದೇವತೆಗಳು ಪರಮೇಶ್ವರನಿಗೆ ಕೊಟ್ಟರು. ಆ ಬಿಲ್ಲನ್ನು ನೀನು ಮುರಿದೆ. ಎರಡನೆಯ ಬಿಲ್ಲನ್ನು ದೇವತೆಗಳು ನಾರಾಯಣನಿಗೆ ಕೊಟ್ಟರು. ಆ ವಿಷ್ಣು ಧನಸ್ಸೇ ಈಗ ನನ್ನ ಕೈಯಲ್ಲಿರುವುದು. ಹೊಂಬಣ್ಣವುಳ್ಳ ಈ ಧನಸ್ಸು ಜನಕರಾಯನ ಮನೆಯಲ್ಲಿ ನೀನು ಮುರಿದ ಪರಶುರಾಮ್ ಪರಮೇಶ್ವರನ ಬಿಲ್ಲಿಗೆ ಸಮಾನವಾದಂತಹದ್ದು. ವಿಶ್ವಕರ್ಮನು ನಿರ್ಮಿಸಿದ ಎರಡು ಬಿಲ್ಲುಗಳಲ್ಲಿ ಒಂದನ್ನು ದೇವತೆಗಳು ಪರಮೇಶ್ವರನಿಗೂ ಮತ್ತೊಂದನ್ನು ನಾರಾಯಣನಿಗೂ ಕೊಟ್ಟರು. ಪೂರ್ವದಲ್ಲಿ ದಕ್ಷ ಬ್ರಹ್ಮನ ಯಾಗದಲ್ಲಿ ದೇವತೆಗಳು ಪರಮೇಶ್ವರ ನಾರಾಯಣರ ಬಲಾಬಲಗಳನ್ನು ನೋಡಬೇಕೆಂದು ಬ್ರಹ್ಮದೇವನಿಗೆ ಹೇಳಿದರು. ನಾರಾಯಣನಿಗೂ ಪರಮೇಶ್ವರನಿಗೂ ಭೇದ ಹುಟ್ಟಿಸಬೇಕೆಂದು ಆಲೋಚನೆ ಮಾಡುತ್ತಿರಲು ಆ ದೇವತೆಗಳ ಅಭಿಪ್ರಾಯವನ್ನು ತಿಳಿದು ಬ್ರಹ್ಮದೇವನು ನಾರಾಯಣನಿಗೂ ಪರಮೇಶ್ವರನಿಗೂ ಅನ್ಯೋನ್ಯ ವೈರವನ್ನು ಹುಟ್ಟಿಸಿದನು. ಆಗ ಪರಮೇಶ್ವರನಿಗೂ ನಾರಾಯಣನಿಗೂ ಅನ್ಯೋನ್ಯ ಯುದ್ಧವಾಯಿತು. ಅವರು ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಬುದ್ಧಿಯಿಂದ ಅತ್ಯದ್ಭುತವಾದ ಯುದ್ಧವನ್ನು ಮಾಡಿದರು. ಆ ಸಮಯದಲ್ಲಿ ಮಹಾಪರಾಕ್ರಮವುಳ್ಳ ಈಶ್ವರನ ಕೈಯಲ್ಲಿದ್ದ ಧನುಸ್ಸು ಸಿಡಿದು ಬಿತ್ತು. ಆಗ ಪರಮೇಶ್ವರನು ಅತ್ಯಂತ ಕೋಪಾಯುಕ್ತನಾಗಲು ನಾರಾಯಣನು ತನ್ನ ಹುಂಕಾರದಿಂದ ಆತನ ಕೋಪವನ್ನು ನಿಲ್ಲಿಸಿದನು. ಆ ಈ ಪ್ರಕಾರದಲ್ಲಿ ನಾರಾಯಣನಿಗೂ ಪರಮೇಶ್ವರನಿಗೂ ಅತಿ ಭಯಂಕರವಾದ ಯುದ್ಧವಾಗುತ್ತಿರಲು ದೇವತೆಗಳು, ಋಷಿಗಳು, ಸಿದ್ಧ ಚಾರಣರು ಕೂಡಿಕೊಂಡು ಅವರಿಬ್ಬರನ್ನು ಕುರಿತು, ನಿಮ್ಮಿಬ್ಬರ ಯುದ್ಧದಿಂದ ಸಮಸ್ತ ಲೋಕಗಳು ಕಂಗೆಡುತ್ತಿವೆ, ಈ ಯುದ್ಧವನ್ನು ಸಾಕು ಮಾಡಬೇಕು ಎಂದು ಪ್ರಾರ್ಥಿಸಿದರು. ಆ ಮಾತನ್ನು ಕೇಳಿ ನಾರಾಯಣನು ಪರಮೇಶ್ವರನು ಯುದ್ಧವನ್ನು ನಿಲ್ಲಿಸಿದರು. ವಿಶೇಷವಾಗಿ ಗಮನಿಸಿದರೆ ನಾರಾಯಣನ ಯುದ್ಧವು ಸಾಮಾನ್ಯವಾಗಿ ಶಿಷ್ಟರನ್ನು ರಕ್ಷಿಸುವ ಸಲುವಾಗಿ ಹಾಗೂ ದುಷ್ಟರನ್ನು ಶಿಕ್ಷಿಸುವ ಸಲುವಾಗಿ ಮಾತ್ರವೇ ಇರುತ್ತದೆ. ಆದರೆ ಪರಮೇಶ್ವರ ಶಿವನೇನಾದರೂ ಕೋಪಗೊಂಡರೆ ಆತ ಸಂಹಾರಕರ್ತ. ದುಷ್ಟರು ಶಿಷ್ಟರು ಎಂಬ ಭೇದವಿಲ್ಲದೆ ಸಮಸ್ತ ಪ್ರಕೃತಿಯು ಅಳಿದು ಹೋಗುತ್ತದೆ. ಹೀಗಾಗಬಾರದೆಂದೇ ಶಿವನು ಶಾಂತನಾಗುತ್ತಾನೆ ಹಾಗೂ ವಿಷ್ಣುವು ಕೂಡ ಆತನನ್ನು ಶಾಂತಗೊಳಿಸುತ್ತಾನೆ. ಆಮೇಲೆ ಇಂದ್ರಾದಿ ದೇವತೆಗಳು ಪರಮೇಶ್ವರನ ಬಿಲ್ಲು ಸಿಡಿದದ್ದನ್ನು ಕಂಡು ನಾರಾಯಣನೇ ಅಧಿಕನೆಂದು ತಿಳಿದು ನಾರಾಯಣನನ್ನು ಪರಮೇಶ್ವರನನ್ನು ಪೂಜಿಸಿ ಅಭಿವಂದಿಸಿ ಅವರಿಂದ ಬೀಳ್ಕೊಂಡು ಬ್ರಹ್ಮದೇವನನ್ನು ಕೂಡಿಕೊಂಡು ತಮ್ಮ ತಮ್ಮ ಲೋಕಗಳಿಗೆ ಹೋದರು.
ದೇವತೆಗಳಲ್ಲಿ ಶ್ರೇಷ್ಠನಾದ ಪರಮೇಶ್ವರನು ತನ್ನ ಧನುಸ್ಸನ್ನು ವಿದೇಹ ದೇಶದ ರಾಯರ ವಂಶದಲ್ಲಿ ಜನಿಸಿದ ದೇವರಾತನೆಂಬ ರಾಜಋಷಿಗೆ ಶರಸಹಿತವಾಗಿ ಕೊಟ್ಟನು. ದೇವರಾತನು ಪರಮೇಶ್ವರನು ಕೊಟ್ಟ ಬಿಲ್ಲನ್ನು ಶಿರಸ ವಹಿಸಿ ಮಹಾಪ್ರಸಾದವೆಂದು ತೆಗೆದುಕೊಂಡು ಪೂಜೆ ಮಾಡಿಕೊಂಡಿದ್ದನು. ಆ ಬಿಲ್ಲನ್ನು ನೀನು ಮುರಿದೆ. ಅದು ಹಾಗಿರಲಿ, ಈ ವೈಷ್ಣವ ಧನುಸ್ಸು ನನ್ನ ಕೈಗೆ ಬಂದ ವೃತ್ತಾಂತವನ್ನು ಹೇಳುತ್ತೇನೆ ಕೇಳು. ಪೂರ್ವದಲ್ಲಿ ನಾರಾಯಣನು ನಮ್ಮ ವಂಶದಲ್ಲಿ ಜನಿಸಿದ ರುಚೀಕನೆಂಬ ಮುನೀಶ್ವರನಿಗೆ ಇದನ್ನು ಉತ್ತರೋಪಸಂಹಾರ ಪೂರ್ವಕವಾಗಿ ಕೊಟ್ಟನು. ರುಚೀಕ ಮುನೀಶ್ವರನು ತನ್ನ ಮಗನಾದ ಪ್ರತಿಕರ್ಮನಿಗೆ ಕೊಟ್ಟನು. ಪ್ರತಿಕರ್ಮನು ತನ್ನ ಮಗನಾದ ಜಮದಗ್ನಿ ಮುನೀಶ್ವರನಿಗೆ ಕೊಟ್ಟನು. ನನ್ನ ತಂದೆಯಾದ ಆ ಜಮದಗ್ನಿ ಮುನೀಶ್ವರನು ಶಸ್ತ್ರ ಸನ್ಯಾಸವನ್ನು ಮಾಡಿ ತಪಸ್ಸು ಮಾಡುತ್ತಿದ್ದನು. ಆಗ ಕಾರ್ತವೀರ್ಯನು ಆತನ ವಶದಲ್ಲಿ ಒಂದು ಕಾಮಧೇನುವು ಇದ್ದುದನ್ನು ಕೇಳಿ ಆತನ ಸಮೀಪಕ್ಕೆ ಬಂದು ಆ ಕಾಮಧೇನುವನ್ನು ಕೇಳಿದನು. ಆ ಮುನೀಶ್ವರನು ಅದನ್ನು ಕೊಡದಿರಲು ಹೀನ ಬುದ್ಧಿಯಿಂದ ಆ ಜಮದಗ್ನಿ ಮುನೀಶ್ವರನನ್ನು ಕೊಂದು ಆ ಧೇನುವನ್ನು ಅಪಹರಿಸಿಕೊಂಡು ಹೋದನು. ಆಮೇಲೆ ತನ್ನ ತಾಯಿ ನನ್ನ ತಾಯಿಯಾದ ರೇಣುಕಾದೇವಿಯು ಪ್ರತಿ ವಿಯೋಗದಿಂದ ಉಂಟಾದ ದುಃಖದಿಂದ ನನಗೆ ಇದಿರಾಗಿ ಎದೆಯನ್ನು ಬಡಿದುಕೊಂಡು ಬರುತ್ತಿದ್ದಳು. ನಾನು ಆಕೆಯ ಉರಸ್ತಾಡನಗಳನ್ನು ಇಪ್ಪತ್ತೊಂದು ಬಾರಿ ಎಣಿಸಿ, ನೀವು ನಿಲ್ಲು, ಇಪ್ಪತ್ತೊಂದು ಸಾರಿ ನಾನು ಕ್ಷತ್ರಿಯ ವಂಶವನ್ನು ಸಂಹಾರ ಮಾಡುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿ ನನ್ನ ತಾಯಿಯನ್ನು ಸಂತವಿಟ್ಟು ಅತಿ ಕೋಪದಿಂದ ಈ ಬಿಲ್ಲನ್ನು ತೆಗೆದುಕೊಂಡು ಕ್ಷತ್ರಿಯರೆಲ್ಲರನ್ನು ಇಪ್ಪತ್ತೊಂದು ಸಾರಿ ಸಂಹರಿಸಿದನು. ಹೀಗೆ ಸಮಸ್ತ ಭೂಮಂಡಲವನ್ನು ಕಶ್ಯಪನಿಗೆ ಕೊಟ್ಟು ಸಮಸ್ತ ದೇವಋಷಿಗಳಿಂದಲೂ ಸೇವಿಸಲ್ಪಟ್ಟ ಮಹೇಂದ್ರ ಪರ್ವತದಲ್ಲಿ ಆಶ್ರಮವನ್ನು ಮಾಡಿಕೊಂಡು ತಪಸ್ಸನ್ನು ಮಾಡುತ್ತಿದ್ದೆನು. ಈ ಪ್ರಕಾರದಲ್ಲಿ ವಿರಕ್ತನಾಗಿ ತಪಸ್ಸನ್ನು ಮಾಡಿಕೊಂಡಿದ್ದ ನಾನು ಅಂತರಿಕ್ಷ ಮಾರ್ಗದಲ್ಲಿ ಸಮಸ್ತ ದೇವತೆಗಳು ಅಟ್ಟಕಟ ದಶರಥ ರಾಮನು ದಾಶರಥಿ ರಾಮನು ಜನಕರಾಯನ ಮನೆಯಲ್ಲಿದ್ದ ಈಶ್ವರನ ಬಿಲ್ಲನ್ನು ಮುರಿದನು. ಆ ಬಿಲ್ಲು ಯಾರಿಗೂ ಸಾಧ್ಯವಲ್ಲದ್ದಿತ್ತು. ರಘುನಾಥನು ಮಹಾಪರಾಕ್ರಮಿಯು, ಆತನಿಗೆ ಸಮಾನರಾದ ಬಲವಂತರಿಲ್ಲ ಎಂದು ನುಡಿದದ್ದನ್ನು ಕೇಳಿ ಅತ್ಯಂತ ಕೋಪಾವಿಷ್ಟನಾಗಿ ನಿನ್ನ ಸಮೀಪಕ್ಕೆ ಬಂದೆನು. ನನ್ನ ಪಿತೃ ಪಿತಾಮಹ ಪ್ರಪಿತಾಮಹಾದಿಗಳಿಂದ ಬಂದದ್ದಾಗಿ ಸಮಸ್ತ ಶತ್ರು ವೃಂದಗಳು ಜೈ ವೃಂದಗಳನ್ನು ಜಯಿಸಬಲ್ಲ ನನ್ನ ಕೈಯಲ್ಲಿರುವ ಈ ವಿಷ್ಣು ಧನುಸ್ಸಿಗೆ ನೀನು ಕ್ಷತ್ರ ಧರ್ಮವನ್ನು ತಾಳಿ ಹೆದೆಯನ್ನೇರಿಸಿ ಅಂಬನ್ನು ಹೂಡುವುದಕ್ಕೆ ಸಮರ್ಥನಾಗಿದ್ದರೆ ಇದನ್ನು ತೆಗೆದುಕೋ, ಇಲ್ಲದಿದ್ದರೆ ನನ್ನ ಸಂಗಡ ದ್ವಂದ್ವ ಯುದ್ಧಕ್ಕೆ ಸಿದ್ಧನಾಗು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.